ಹಣ ಗಳಿಸೋಕೆ ಕಟ್ಟಡ ನಿಯಮವೇ ಉಲ್ಲಂಘನೆ, ಸರ್ಕಾರದ ನಡೆಗೆ ಸದ್ಯ ಅಸಮಾಧಾನವನ್ನ ಹೊರಗಾಕಿದ್ದಾರೆ ಉದ್ಯಮಿಯೋರ್ವರು. ಇತ್ತೀಚೆಗೆ ಸರ್ಕಾರ ಬಿ ಖಾತಾಗಳಿಗೆ ಎ ಖಾತಾ ಭಾಗ್ಯವನ್ನ ನೀಡಿತ್ತು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ನಡೆಗೆ ತೀವ್ರ ಅಸಮಾಧಾನವನ್ನ ಹೊರಗಾಕಿದ್ದಾರೆ ಕಿರಣ್ ಮಜುಂದಾರ್ ಶಾ. ಟ್ವೀಟ್ ಮೂಲಕ ಆಕ್ರೋಶವನ್ನ ಹೊರಗಾಕಿದ್ದಾರೆ ಮಹಿಳಾ ಉದ್ಯಮಿ. ಶ್ರೀಮಂತ ನಗರಗಳಲ್ಲಿ ನಾಗರಿಕರನ್ನ ನಿರ್ಲಕ್ಷಿಸಲಾಗ್ತಿದೆ. ದೇಶದ ತಂತ್ರಜ್ಞಾನ ನಗರಿ ಬೆಂಗಳೂರಿನಲ್ಲೇ ಈಗ ನಿರ್ಲಕ್ಷ್ಯ ಆಗ್ತಿದೆ. ಬೆಂಗಳೂರು ದೇಶದಲ್ಲೇ ಶ್ರೀಮಂತ ನಗರ ಆಗಿದೆ. ಮೂಲಭೂತ ಸೌಕರ್ಯಗಳಿಲ್ಲದೆ ಈಗಾಗಲೇ ಪರದಾಡುವಂತ ಪರಿಸ್ಥಿತಿ ಇದೆ. ನಗರ ಬಡವಾಗ್ತಿದೆ. ನಾಗರಿಕ ಸೌಲಭ್ಯ ಒದಗಿಸುವಲ್ಲಿಯೂ ಕೂಡ ಸರ್ಕಾರ ವಿಫಲ ಆಗಿದೆ. ಹಣ ಗಳಿಸಲು ಕಟ್ಟಡ ನಿಯಮಗಳನ್ನ ಉಲ್ಲಂಘಿಸಲಾಗ್ತಿದೆ ಅನ್ನೋದಾಗಿ ಸದ್ಯ ಉದ್ಯಮಿಯೋರ್ವರು ಕಿರಣ್ ಮಜುಂದಾರ್ ಟ್ವೀಟ್ ಮೂಲಕ ವಿಚಾರವನ್ನ ಹೇಳಿದ್ದಾರೆ. ಅಸಮಾಧಾನವನ್ನ ಹೊರಗಾಕ್ತಿದ್ದಾರೆ. ಬೆಂಗಳೂರು ಬೆಳೀತಾ ಇದೆ, ಅಭಿವೃದ್ಧಿ ಆಗ್ತಿದೆ, ಬಟ್ ನಾಗರಿಕ ಸೌಲಭ್ಯಗಳನ್ನ ಒದಗಿಸೋದ್ರಲ್ಲಿ ಸರ್ಕಾರ ವಿಫಲ ಆಗಿದೆ ಅನ್ನೋದು ಸದ್ಯ ಗಮನಿಸ್ತಾ ಇದ್ವಿ. ನೋಡಿ, ಕಿರಣ್ ಮಜುಂದಾರ್ ಶಾ ಅವ್ರು ಮಾಡಿರುವಂತ ಟ್ವೀಟ್ ಅಲ್ಲಿ ಏನಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಮಾಡಿರುವಂತಹ ಅಧಿಕೃತ ಟ್ವೀಟ್ ಇದು. ಇದು ಪ್ರತಿ ಶ್ರೀಮಂತ ನಗರದ ಭವಿಷ್ಯ. ಬೆಂಗಳೂರು ಮತ್ತೊಂದು ಗುರುಗ್ರಾಮ್. ಮೂಲಭೂತ ಈ ಸೌಕರ್ಯಗಳೇನಿತ್ತೆಲ್ಲ ಅದು ಮತ್ತು ನಾಗರಿಕ ಸೌಲಭ್ಯಗಳನ್ನ ಒದಗಿಸುವ ಜವಾಬ್ದಾರಿ ಇಲ್ಲದೆ ರಾಜ್ಯವು ಚಿನ್ನದ ಈ ಹೆಬ್ಬಾತನವನ್ನ ಲೂಟಿ ಮಾಡಿ ಕೊಲ್ತಾ ಇದೆ. ಇನ್ನು ಹಣ ಗಳಿಸಲು ಕಟ್ಟಡ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಾ ಇದೆ ಅನ್ನೋದಾಗಿ ಇತ್ಯಾದಿ ವಿಚಾರಗಳನ್ನ ಉಲ್ಲೇಖ ಮಾಡಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಅಭಿವೃದ್ಧಿ ಮಾಡ್ತಾ ಇಲ್ಲ, ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಬೇಜವಾಬ್ದಾರಿತನವನ್ನ ತೋರಿದೆ ಅನ್ನೋದಾಗಿ ಕಂಪ್ಲೀಟ್ ಆ ವಿಚಾರವನ್ನ ಅಧಿಕೃತ ಟ್ವೀಟ್ನಲ್ಲಿ ಬರೆದುಕೊಂಡು ತಮ್ಮ ಆಕ್ರೋಶವನ್ನ, ಅಸಮಾಧಾನಗಳನ್ನ ಹೊರಗಾಕಿದ್ದಾರೆ. ਇਸ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮೆಟ್ರೋ ಬ್ಯೂರೋ ಹೆಡ್ ಉಲ್ಲಾಸ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಉಲ್ಲಾಸ್, ಈಗಾಗಲೇ ಬೆಂಗಳೂರಿನಲ್ಲಿ ಆ ಸಮಸ್ಯೆ ಈ ಸಮಸ್ಯೆ ಅನೇಕ ಸಮಸ್ಯೆಗಳು ಬರ್ತಾ ಇತ್ತು. ಬಟ್ ಈಗ ಅಧಿಕೃತವಾಗಿಯೇ ಉದ್ಯಮಿಯವರು ಕಂಪ್ಲೀಟ್ ಆಗು ಉಲ್ಲೇಖ ಮಾಡಿದ್ದಾರೆ. ಅಷ್ಟಕ್ಕೂ ಆ ಅಸಮಾಧಾನಕ್ಕೆ ಕಾರಣ ಆಗಿದ್ದು ಏನು, ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ, ಅದ್ರ ಬಗ್ಗೆ ಹೈಲೈಟ್ಸ್ ನೀಡ್ತಾ ಹೋಗೋದಾದ್ರೆ.
ಅಖಿಲೇಶ್, ಇಡೀ ದೇಶದಲ್ಲಿ ಅತ್ಯಂತ ಶ್ರೀಮಂತ ನಗರ ಅಂತಂದ್ರೆ ಬೆಂಗಳೂರು. ಈ ಒಂದು ಬೆಂಗಳೂರಿನಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಡುವಂತ ಕೆಲಸವನ್ನ ಸರ್ಕಾರ ಜೊತೆಗೆ ಆಡಳಿತ ನಡೆಸ್ತಾ ಇದ್ದ ನಡೆಸ್ತಾ ಇರುವಂತವ್ರು ಕೊಡಬೇಕು. ಆದ್ರೆ ಇಲ್ಲಿ ಹಣ ಗಳಿಸೋದಕ್ಕೇನೆ ಸರ್ಕಾರ ಮುಂದಾಗಿದೆ.
ಹ್ಮ್
ಹೀಗಾಗಿನೇ ಬಹುತೇಕ ಮೂಲ ಸೌಕರ್ಯಗಳೇನಿದೆ ಎಲ್ಲವನ್ನೂ ಕೂಡ ಪೂರೈಕೆ ಮಾಡುವಂತ ವಿಚಾರದಲ್ಲಿ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ ಅನ್ನುವಂತ ಒಂದು ಅಸಮಾಧಾನವನ್ನ ಕಿರಣ್ ಮಜುಂದಾರ್ ಶಾ ವಹಿಸಿರುವ ಒಂದು ಟ್ವೀಟ್ ಮಾಡಿರುವಂತದ್ದು. ಪ್ರಮುಖವಾಗಿ ಇತ್ತೀಚೆಗೆ ರಾಜ್ಯ ಸರ್ಕಾರ ಬಿ ಖಾತೆಗಳಿಗೆ ಎ ಖಾತೆ ಎ ಖಾತಾ ಭಾಗ್ಯ ನೀಡುವಂತ ಕೆಲಸವನ್ನ ಮಾಡಿತ್ತು. ಇದನ್ನು ಕೂಡ ಪರೋಕ್ಷವಾಗಿ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕಟ್ಟಡ ನಿಯಮ ಉಲ್ಲಂಘನೆ ಆಗಿದ್ರು ಕೂಡ ಹಣ ಗಳಿಸೋದನ್ನೇ ಸರ್ಕಾರ ಮೂಲ ಮುಖ್ಯ ಉದ್ದೇಶವನ್ನಾಗಿ ಮಾಡ್ಕೊಂಡಿದೆ. ಹಾಗಾಗಿ ಕಟ್ಟಡ ನಿಯಮ ಉಲ್ಲಂಘನೆ ಉಲ್ಲಂಘನೆ ಮಾಡಿರೋರಿಗೆ ಅನುಕೂಲ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತಾರೆ. ಓಕೆ, ಅದನ್ನ ಮಾಡ್ಲಿ. ಆದ್ರೆ ಇಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಡುವಂತ ಕೆಲಸ ಆಗ್ಬೇಕಾಗಿತ್ತು, ಜೊತೆಗೆ ನಾಗರಿಕ ಸೌಲಭ್ಯಗಳನ್ನ ಒದಗಿಸುವಂತ ಕೆಲಸವನ್ನು ಕೂಡ ಮಾಡ್ಬೇಕಾಗಿತ್ತು.
ಹ್ಮ್ ಹ್ಮ್
ಇದು ಯಾವುದನ್ನು ಕೂಡ ರಾಜ್ಯ ಸರ್ಕಾರ ಮಾಡ್ತಿಲ್ಲ ಅನ್ನುವಂತಹ ಒಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಮುಖವಾಗಿ ಈ ಒಂದು ವಿಚಾರವನ್ನು ಟ್ವೀಟ್ ಮೂಲಕ ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಉದ್ಯಮಿಗಳ ಉದ್ಯಮಿಗಳಿಗೆ ಪೂರಕವಾದ ವಾತಾವರಣ ವಾತಾವರಣವನ್ನ ನಿರ್ಮಾಣ ಮಾಡಿಕೊಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿತ್ತು. ಬೆಂಗಳೂರು ವಿಚಾರಕ್ಕೆ ಬರೋದಾದ್ರೆ ಬೆಂಗಳೂರು ಆಡಳಿತ ಮಾಡಿ ಕೊಡಬೇಕಾಗಿತ್ತು. ಆದ್ರೆ ಇದ್ಯಾವುದನ್ನು ಕೂಡ ಮಾಡಲ್ಲ. ಕೇವಲ ಹೆಸರಿಗೆ ಮಾತ್ರ ಬೆಂಗಳೂರು ಶ್ರೀಮಂತ ನಗರ, ಇಲ್ಲಿ I T I T C I T ಮತ್ತೆ ಬಿ ಟಿ ಸಿಟಿಗಳಿಗೆ.
S S ಎಸ್ ಧನ್ಯವಾದಗಳು ಉಲ್ಲಾಸ್ ತಮ್ಮೆಲ್ಲ ಮಾಹಿತಿಗೆ. ಎಸ್, ಅಷ್ಟಕ್ಕೂ ಈಗ ಏನು ಸರ್ಕಾರ ಕಟ್ಟಡ ನಿಯಮಗಳನ್ನ ಗಾಳಿಗೆ ತೂರಿ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅನ್ನೋದಾಗಿ ಟ್ವೀಟ್ ಮಾಡಿ ಆಕ್ರೋಶವನ್ನ ಹೊರಗಾಕಿದ್ದಾರೆ.